ಎಲ್ಲ ಆತ್ಮೀಯ ವಿದ್ಯಾರ್ಥಿಗಳನ್ನ ಮತ್ತೊಮ್ಮೆ ಅರ್ಥಶಾಸ್ತ್ರ ವಿಷಯದ ತರಗತಿಗೆ ತಮ್ಮೆಲ್ಲರನ್ನ ಸ್ವಾಗತವನ್ನ ಮಾಡುತ್ತಾ, ಆತ್ಮೀಯ ವಿದ್ಯಾರ್ಥಿಗಳೇ, ಇವತ್ತಿನ ಈ ಒಂದು ಅವಧಿಯಲ್ಲಿ ಭಾರತದ ಆರ್ಥಿಕತೆಗೆ ಸಂಬಂಧಪಟ್ಟಂತೆ ಭಾರತದ ಹೊಸ ಕೃಷಿ ನೀತಿ ಬಗ್ಗೆ ಅಧ್ಯಯನವನ್ನ ಮಾಡುವಂತ ಪ್ರಯತ್ನವನ್ನ ಮಾಡಲಾಗ್ತದ. ಈ ಒಂದು ಟಾಪಿಕ್ ಅನ್ನ ನಿಮ್ಮ ಸಿಲೆಬಸ್ ಒಳಗೆ ಇಟ್ಟಾಗ ಏನು, ಭಾರತದ ಹೊಸ ಕೃಷಿ ನೀತಿ ಬಗ್ಗೆ ಟಿಪ್ಪಣಿಯನ್ನ ಬಗೆ ಅಂತ ಎಕ್ಸಾಮ್ ಒಳಗೆ ಕೇಳಬಹುದು. ಇದು ಇರುವಂತ ಕೃಷಿ ನೀತಿ ಯಾವಾಗ ಅಂತಂದ್ರೆ 2024 ಮತ್ತು 25ರ ಕೃಷಿ ನೀತಿಯಾಗಿದೆ. ಇದರ ಒಂದು ಸಂಪೂರ್ಣ ಮಾಹಿತಿಯನ್ನ ಈ ಒಂದು ಅವಧಿಯಲ್ಲಿ ಹಂಚಿಕೊಳ್ಳುವಂತ ಕೆಲಸವನ್ನ ಮಾಡಲಾಗ್ತದ. ವಿಡಿಯೋವನ್ನ ಪ್ರಥಮ ಬಾರಿ ನೋಡುವಂತ ಅಭ್ಯರ್ಥಿಗಳು ಅಥವಾ ವಿದ್ಯಾರ್ಥಿಗಳು ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲಿರುವಂತ ಬೆಲ್ ಐಕಾನ್ ಕ್ಲಿಕ್ ಮಾಡ್ರಿ. ಕೊನೆಗೆ ವಿಡಿಯೋ ಇಷ್ಟ ಆತಂದ್ರ ಲೈಕ್ ಮಾಡೋದನ್ನ ಮರೆಯಕ್ ಹೋಗ್ಬಾರ್ದು. ಬನ್ನಿ, ತರಗತಿಯನ್ನ ಪ್ರಾರಂಭಿಸೋಣ. ವಿದ್ಯಾರ್ಥಿಗಳೇ, ಈ ಹೊಸ ಕೃಷಿ ನೀತಿ ಅಂತಂದ್ರೆ ಇತ್ತೀಚೆಗೆ ಬಿಡುಗಡೆಯಾದಂತ ಹೊಸ ಕೃಷಿ ನೀತಿ ಯಾವಂತಂದ್ರೆ 2024 ಮತ್ತು 25ರ ಕೃಷಿ ನೀತಿಯಲ್ಲಿ ನಾವು ಇದ್ದೇವೆ. ಈ ಒಂದು ಕೃಷಿ ನೀತಿಯ ಪ್ರಮುಖ ಅಂಶಗಳ ಬಗ್ಗೆ ನಾನು ಇವತ್ತಿನ ಈ ಒಂದು ಅವಧಿಯಲ್ಲಿ ಚರ್ಚೆ ಮಾಡುವಂತ ಪ್ರಯತ್ನವನ್ನ ಮಾಡಲಾಗ್ತದ. ಇದರ ಒಂದು ಪ್ರಮುಖ ಅಂಶ ಅಂತಂದ್ರ ಒಂದನೇದ್ದು ಶುದ್ಧ ಸಸ್ಯ ಯೋಜನೆಯನ್ನ ಹಮ್ಮಿಕೊಳ್ಳಲಾಗಿದೆ. ಕ್ಲೀನ್ ಪ್ಲಾಂಟ್ ಪ್ರೋಗ್ರಾಮ್ ಅಂತೇಳಿ CPP ಅಂತ ಕರಿತೀವಿ. ಈ ಒಂದು ಅಂಶವನ್ನ ಈ ಹೊಸ ಕೃಷಿ ನೀತಿಯಲ್ಲಿ ಹಮ್ಮಿಕೊಳ್ಳಲಾಗಿದೆ. ಇದರ ಬಗ್ಗೆ ಮಾಹಿತಿ ಅಂತಂದ್ರ ಈ ಶುದ್ಧ ಸಸ್ಯ ಯೋಜನೆ ಅಡಿಯಲ್ಲಿ ಹೂವಿನ ಹಣ್ಣುಗಳಂತ ತೋಟಗಾರಿಕೆ ಬೆಳೆಗೆ ರೋಗರಹಿತ ಮತ್ತು ಗುಣಮಟ್ಟದ ಗಿಡಮೂಲಿಕೆಗಳನ್ನ ಪೂರೈಸುವಂತ ಉದ್ದೇಶವನ್ನ ಇಟ್ಟುಕೊಳ್ಳಲಾಗಿದೆ. ಏನು, ಈ ಹೂ ಬಿಡುವಂತ ಹಣ್ಣಿನ ತೋಟಗಳಿರ್ತಾವಲ್ಲ, ಆ ತೋಟಗಳಿಗೆ ಹಬ್ಬುವಂತ ರೋಗವನ್ನ ನಿಯಂತ್ರಣ ಮಾಡುವುದು ಮತ್ತು ಗುಣಮಟ್ಟದ ಗಿಡಮೂಲಿಕೆಗಳನ್ನ ಪೂರೈಸುವಂತ ಉದ್ದೇಶವನ್ನ ಈ ಶುದ್ಧ ಸಸ್ಯ ಯೋಜನೆಯಲ್ಲಿ ಭಾರತ ಸರ್ಕಾರ ಹಮ್ಮಿಕೊಂಡಿದೆ. ಇದಕ್ಕಾಗಿ ಭಾರತ ಸರ್ಕಾರವು ಅಥವಾ ಸರ್ಕಾರವು 1765 ಕೋಟಿ ಅನುದಾನವನ್ನ ಮೀಸಲಾಗಿ ಇಟ್ಟಿದೆ. ಏನು, ಈ ಶುದ್ಧ ಸಸ್ಯ ಯೋಜನೆಯನ್ನ ಅನುಷ್ಠಾನಕ್ಕೆ ತರುವ ಸಲುವಾಗಿ ಸರ್ಕಾರ 1765 ಕೋಟಿ ಅನುದಾನವನ್ನ ಮೀಸಲಾಗಿ ಇಟ್ಟಿದೆ. ಅದಷ್ಟೇ ಅಲ್ಲದೆ ದೇಶಾದ್ಯಂತ 9 ಶುದ್ಧ ಸಸ್ಯ ಕೇಂದ್ರಗಳನ್ನ ಸ್ಥಾಪನೆ ಮಾಡುವಂತ ಉದ್ದೇಶವನ್ನ ಹಾಕಿಕೊಂಡಿದೆ. ಏನು, ಅನುದಾನ ಎಷ್ಟು? 1765 ಕೋಟಿ ಅನುದಾನ. ಅದು ಆ ಅನುದಾನವನ್ನ ಬಳಕೆ ಮಾಡುವ ಸಲುವಾಗಿ ದೇಶಾದ್ಯಂತ ಎಷ್ಟು ಕೇಂದ್ರಗಳನ್ನ ಸ್ಥಾಪನೆ ಮಾಡಲಾಗಿದೆ? 9 ಕೇಂದ್ರಗಳನ್ನ ಸ್ಥಾಪನೆಯನ್ನ ಮಾಡಲಾಗಿದೆ. ಈ ಕೇಂದ್ರಗಳ ಮೂಲಕ ಶುದ್ಧ ಸಸ್ಯ ಯೋಜನೆ ಏನ್ ಮಾಡಬಹುದು ನಾವು ಹಮ್ಮಿಕೊಳ್ಳಲು ಸಹಾಯ ಆಗ್ತದ. ಇದು ಒಂದನೆಯ ಪ್ರಮುಖ ಅಂಶ. ಎರಡನೇದೇನು, ಡಿಜಿಟಲ್ ಕೃಷಿ ಅಭಿಯಾನವನ್ನ ಹಮ್ಮಿಕೊಂಡಿದೆ. ಯಾವ ಅಭಿಯಾನವನ್ನ? ಡಿಜಿಟಲ್ ಕೃಷಿ ಅಭಿಯಾನವನ್ನ ಹಮ್ಮಿಕೊಂಡಿದೆ.
ಎರಡನೇ ಪ್ರಮುಖ ಅಂಶ ಯಾವುದು? ಡಿಜಿಟಲ್. ಎರಡನೆಯ ಪ್ರಮುಖ ಅಂಶ ಡಿಜಿಟಲ್ ಕೃಷಿ ಅಭಿಯಾನ ಅಂತೇಳಿ, ಡಿಜಿಟಲ್ ಅಗ್ರಿಕಲ್ಚರ್ ಮಿಷನ್ ಅಂತೇಳಿ. ಇದು ಹೊಸ ಕೈಗಾರಿಕೆ ನೀತಿಯ ಮತ್ತೊಂದು ಪ್ರಮುಖವಾದಂತಹ ಅಂಶವಾಗಿದೆ. ಇಲ್ಲಿ ನೋಡಿ ವಿದ್ಯಾರ್ಥಿಗಳೇ, ಕೃಷಿಯಲ್ಲಿ ಆರ್ಥಿಕ ಸಮರ್ಥತೆ ಮತ್ತು ಡಿಜಿಟಲೀಕರಣ ಮತ್ತು ಉಳಿತಾಯ. ಒಂದು ಸಮರ್ಥತೆ, ಇನ್ನೊಂದು ಡಿಜಿಟಲೀಕರಣ, ಇನ್ನೊಂದು ಉಳಿತಾಯ. ಈ ಮೂರನ್ನ ಒಟ್ಟುಗೂಡಿಸುವಂತಹ ಯೋಜನೆ ಯಾವುದು? ಡಿಜಿಟಲ್ ಕೃಷಿ ಅಭಿಯಾನ ಯೋಜನೆ ಆಗಿದೆ. ಈ ಒಂದು ಯೋಜನೆಯನ್ನ ಸೆಪ್ಟೆಂಬರ್ 2, 2024ರಂದು 2817 ಕೋಟಿ ಅನುದಾನವನ್ನ ಮಂಜೂರು ಮಾಡಲಾಗಿದೆ. ಏನು, ಈ ಡಿಜಿಟಲ್ ಕೃಷಿ ಅಭಿಯಾನವನ್ನ ಹಮ್ಮಿಕೊಳ್ಳುವ ಸಲುವಾಗಿ ಸೆಪ್ಟೆಂಬರ್ 2, 2024ರಂದು 2817 ಕೋಟಿಯನ್ನ ಅನುದಾನವನ್ನ ಮಾಡಿದೆ. ಈ ಅನುದಾನದಲ್ಲಿ ಕೇಂದ್ರ ಸರ್ಕಾರದ ಅನುದಾನ ಪ್ರಮಾಣ ಎಷ್ಟಂದ್ರೆ 1940 ಕೋಟಿ ಅನುದಾನವನ್ನ ಈ ಕೇಂದ್ರ ಸರ್ಕಾರ ಕೊಟ್ಟಿದೆ. ಅದಕ್ಕಾಗಿ ಈ ಡಿಜಿಟಲ್ ಕೃಷಿ ಅಭಿಯಾನವನ್ನ ಅನುಷ್ಠಾನಕ್ಕೆ ತರುವ ಸಲುವಾಗಿ ಅಗ್ರಿ ಸ್ಟ್ಯಾಕ್ ಅಂತೇಳಿ ಕೃಷಿ ನಿರ್ಣಯ ಸಹಾಯ ವ್ಯವಸ್ಥೆ ಮತ್ತು ಮಣ್ಣು ನಕ್ಷೆಗಳು ಡ್ರೋನ್ ಮೂಲಕ, ಇದು ಡ್ರೋನ್ ಆಗೈತಿ, ಇದು ಡ್ರೋನ್ ಅಂತ ಮಾಡ್ಕೊಳ್ಳಿ, ಡ್ರೋನ್ ಮೂಲಕ ಬೆಲೆಯನ್ನ ಅಂದಾಜು ಮಾಡುವಂತ ಸಿಸ್ಟಮ್ ಅನ್ನ ಈ ಹೊಸ ಕೈಗಾರಿಕಾ ನೀತಿಯಲ್ಲಿ ಅನುಷ್ಠಾನಕ್ಕೆ ತರಲಾಗಿದೆ. ಇದಕ್ಕಾಗಿ ಸರ್ಕಾರ 2817 ಕೋಟಿ ಅನುದಾನವನ್ನ ಬಳಕೆಯನ್ನ ಮಾಡಲಾಗುತ್ತಿದೆ. ಓಕೆನಾ? ಇದು ಹೊಸ ಕೈಗಾರಿಕಾ ನೀತಿಯ ಎರಡನೆಯ ಪ್ರಮುಖವಾದಂತ ಅಂಶವಾಗಿದೆ. ಮೂರನೇ ಪ್ರಮುಖ ಅಂಶ, ಕೃಷಿ ಮೂಲಸೌಕರ್ಯ ನಿಧಿಯನ್ನ ಸ್ಥಾಪನೆ ಮಾಡಿದೆ. ಅಗ್ರಿಕಲ್ಚರ್ ಇನ್ಫ್ರಾಸ್ಟ್ರಕ್ಚರ್ ಫಂಡ್ ಅಂತೇಳಿ. ಈ ಒಂದು ನಿಧಿ, ಈ ಕೃಷಿ ಮೂಲಸೌಕರ್ಯ ನಿಧಿ ಹೊಸ ಕೈಗಾರಿಕಾ ನೀತಿಯ ಮತ್ತೊಂದು ಪ್ರಮುಖವಾದಂತ ಅಂಶವಾಗಿದೆ. ಈ ಒಂದು ನಿಧಿಯನ್ನ ಆಗಸ್ಟ್ 28, 2024ರಂದು ಅನುಮೋದನೆ ನೀಡಲಾಯಿತು. ಈ ಮೂಲಸೌಕರ್ಯ ನಿಧಿಗೆ ಅನುಮೋದನೆ ಸಿಕ್ಕಿದ್ದ ಯಾವಾಗ? ಆಗಸ್ಟ್ 28, 2024ರಂದು ಅನುಮೋದನೆ ನೀಡಲಾಯಿತು. ಇದು ಸಮುದಾಯ ಕೃಷಿ ಸ್ವತ್ತುಗಳು ಮತ್ತು ಸಂಯೋಜಿತ ಸಂಸ್ಕರಣಾ ಘಟಕಗಳಿಗೆ ಬೆಂಬಲವನ್ನ ವಿಸ್ತರಣೆ ಮಾಡುವಂತ ಕೆಲಸವನ್ನ ಮಾಡಲಾಯಿತು. ಏನು, ಈ ಸಮುದಾಯ ಕೃಷಿ ಸ್ವತ್ತುಗಳು ಏನ್ ಬರ್ತಾವಲ್ಲ ಮತ್ತು ಸಂಯೋಜಿತ ಸಂಸ್ಕರಣಾ ಘಟಕಗಳಿಗೆ ಬೆಂಬಲವನ್ನ ನಿರ್ಧರಿಸುವಂತ ಕೆಲಸವನ್ನ ಈ ಕೃಷಿ ಮೂಲಸೌಕರ್ಯ ನಿಧಿಯ ಮೂಲಕ ಮಾಡಲಾಯಿತು. ಅದಷ್ಟೇ ಅಲ್ಲದೆ PM Kusum A ಯೋಜನೆಯೊಂದಿಗೆ ಒಮ್ಮಕವನ್ನ ಒಳಗೊಂಡಿದೆ. ಈ ಒಂದು ನಿಧಿ ಇದರೊಂದಿಗೆ ಮರ್ಜ್ ಆಗಿದೆ. ಅದಷ್ಟೇ ಅಲ್ಲದೆ CGTMSE ಒಂದಿಗೆ ಕಡಿಮೆ ಬಡ್ಡಿ ಸಾಲಗಳನ್ನ ಒದಗಿಸುವಂತ ಕೆಲಸವನ್ನ ಈ ಒಂದು ನಿಧಿಯ ಮೂಲಕ ಮಾಡಲಾಗಿದೆ. ಒಟ್ಟಾರೆಯಾಗಿ ಕೃಷಿ ಮೂಲಸೌಕರ್ಯ ಏನದಾವಲ್ಲ, ಆ ಸೌಕರ್ಯವನ್ನ ಹೆಚ್ಚಿಸುವ ಸಲುವಾಗಿ ಸರ್ಕಾರ ಏನ್ ಮಾಡಿದೆ? ಈ ಒಂದು ಯೋಜನೆಯನ್ನ ಹಮ್ಮಿಕೊಂಡಿದೆ.
ಹೊಸ ಕೈಗಾರಿಕಾ ನೀತಿಯ ಮತ್ತೊಂದು ಪ್ರಮುಖ ಅಂಶ ಖಾದ್ಯ ತೈಲಗಳ ರಾಷ್ಟ್ರೀಯ ಮಿಷನ್ ಎಣ್ಣೆ ಬೀಜಗಳನ್ನ ಅನುಷ್ಠಾನಕ್ಕೆ ತರಲಾಯಿತು. NMEO ಎಣ್ಣೆ ಬೀಜಗಳು. ಇಲ್ಲಿ ನೋಡ್ರಿ, ಎಣ್ಣೆ ಬೀಜಗಳ ಉತ್ಪಾದನೆಯನ್ನ ದ್ವಿಗುಣಗೊಳಿಸುವ, ಅಂದ್ರೆ ಡಬಲ್ಗೊಳಿಸುವ ಗುರಿಯೊಂದಿಗೆ ಸುಮಾರು 70 ಮಿಲಿಯನ್ ಟನ್ ಗುರಿಯೊಂದಿಗೆ, ಎಷ್ಟು ಮಿಲಿಯನ್? 70 ಮಿಲಿಯನ್ ಟನ್ ಸಾಧಿಸಬೇಕಂತೇಳಿ ಅಕ್ಟೋಬರ್ 3, 2024ರಂದು 10,103 ಕೋಟಿ ನಿಧಿಯೊಂದಿಗೆ ಈ ಒಂದು ಯೋಜನೆಯನ್ನ ಅನುಷ್ಠಾನಕ್ಕೆ ತರಲಾಯಿತು. ಏನು, ನಮ್ಮಲ್ಲಿರುವಂತ ಎಣ್ಣೆ ಬೀಜ ಉತ್ಪಾದನೆಯನ್ನ ದ್ವಿಗುಣಗೊಳಿಸಬೇಕು ಮತ್ತು 70 ಮಿಲಿಯನ್ ಟನ್ ದಷ್ಟು ನಾವು ಗುರಿಯನ್ನ ಟಾರ್ಗೆಟ್ ಮಾಡ್ಬೇಕಂತೇಳಿ ಅಕ್ಟೋಬರ್ 3, 2024ನೇ ಇಸ್ವಿಯಂದು 10,103 ಕೋಟಿ ನಿಧಿಯೊಂದಿಗೆ ಈ ಒಂದು ಯೋಜನೆಯನ್ನ ಅನುಷ್ಠಾನಕ್ಕೆ ತರಲಾಯಿತು. ಅದಷ್ಟೇ ಅಲ್ಲದೆ ಭಾರತೀಯ ಎಣ್ಣೆ ಬೀಜ ಉತ್ಪಾದನೆ 2030ರ ವೇಳೆಗೆ ದ್ವಿಗುಣಗೊಳಿಸುವ ಗುರಿಯನ್ನ ಹಾಕಿಕೊಂಡಿದೆ. ಏನು, ಈ ಹೊಸ ಕೃಷಿ ಕೈಗಾರಿಕಾ ನೀತಿಯು 2030ನೆಯ ಇಸ್ವಿ ವೇಳೆಗೆ ಭಾರತದ ಎಣ್ಣೆ ಬೀಜ ಉತ್ಪಾದನೆ ಪ್ರಮಾಣವನ್ನ ದ್ವಿಗುಣಗೊಳಿಸುವಂತ ಗುರಿಯನ್ನ ಈ ಒಂದು ಅಂಶದ ಮೂಲಕ ಹಾಕಿಕೊಂಡಿದೆ. ಇದು ನಾಲ್ಕನೆಯ ಪ್ರಮುಖವಾದಂತ ಅಂಶ. ಈ ಹೊಸ ಕೈಗಾರಿಕೆ ಮತ್ತೊಂದು ಪ್ರಮುಖ ಅಂಶ ಅಂತಂದ್ರ ಪ್ರಾಕೃತಿಕ ಕೃಷಿ ರಾಷ್ಟ್ರೀಯ ಮಿಷನ್ ಅನ್ನ ಸ್ಥಾಪನೆಯನ್ನ ಮಾಡಲಾಗಿದೆ. National Mission on Natural Farming ಅಂತೇಳಿ. ಈ ಒಂದು ಯೋಜನೆಯನ್ನ ನವೆಂಬರ್ 25, 2024ರಂದು ಅನುಷ್ಠಾನಕ್ಕೆ ತರಲಾಯಿತು. ಈ ಒಂದು ಮಿಷನ್ಗಾಗಿ 2,481 ಕೋಟಿ ರೂಪಾಯಿಯನ್ನ ಅನುದಾನವನ್ನ ಘೋಷಣೆ ಮಾಡಿದೆ. 2,481 ಕೋಟಿಯಲ್ಲಿ 1,584 ಕೋಟಿ ಕೇಂದ್ರ ಸರ್ಕಾರ ಒದಗಿಸಿಕೊಡ್ತದೆ. ಇನ್ನು ಉಳಿದಂತ 897 ಕೋಟಿಯನ್ನ ರಾಜ್ಯ ಸರ್ಕಾರ ಕೊಡುವಂತ ಕೆಲಸವನ್ನ ಮಾಡ್ತದ. ಈ ಮಿಷನ್ ಅಡಿಯಲ್ಲಿ ರಾಸಾಯನಿಕ ರಹಿತ ಕೃಷಿ ಪದ್ಧತಿ BPK ಮೂಲಕ 7.5 ಲಕ್ಷ ಹೆಕ್ಟೇರ್ ಪ್ರದೇಶವನ್ನ ಆವರಿಸಿಕೊಂಡಿದೆ. ಅದಷ್ಟೇ ಅಲ್ಲದೆ ರೈತರಿಗೆ ವರ್ಷಂಪ್ರತಿ, ಅಂದ್ರೆ ಪ್ರತಿ ವರ್ಷ ಪ್ರೋತ್ಸಾಹ ಧನವನ್ನ ಸಹಾಯವನ್ನ ಮಾಡುವಂತ ಕೆಲಸವನ್ನ ಈ ಮಿಷನ್ ಮೂಲಕ ಮಾಡಿಕೊಳ್ಳಲಾಗ್ತದ. ಇದು ಹೊಸ ಕೈಗಾರಿಕಾ ನೀತಿಯ ಮತ್ತೊಂದು ಐದನೆಯ ಪ್ರಮುಖವಾದಂತ ಅಂಶ ಆಗಿದೆ. ಇನ್ನ ಈ ಹೊಸ ಕೈಗಾರಿಕಾ ನೀತಿಯಿಂದಾಗಿ ವಿವಿಧ ರಾಜ್ಯಗಳಲ್ಲಿ ಹಮ್ಮಿಕೊಂಡಂತ ಯೋಜನೆಗಳ ಬಗ್ಗೆ ಚರ್ಚೆಯನ್ನ ಮಾಡೋಣ. ಪ್ರಮುಖ ರಾಜ್ಯ ಯೋಜನೆಗಳು: ಒಂದನೇದು ಪೂರ್ವ ದೃಷ್ಟಿ ಯೋಜನೆ ಅಂತೇಳಿ ಧನಧಾನ್ಯ ಯೋಜನೆಯನ್ನ ಹಮ್ಮಿಕೊಳ್ಳಲಾಗಿದೆ. ಅಂದ್ರ ಪ್ರೈಮ್ ಮಿನಿಸ್ಟರ್ ಧನ ಧನ್ ಯೋಜನೆ ಅಂತೇಳಿ. ಈ ಯೋಜನೆಯನ್ನ ಜುಲೈ 2025ರಲ್ಲಿ ಪ್ರಧಾನಮಂತ್ರಿ ಧನಧಾನ್ಯ ಕೃಷಿ ಯೋಜನೆಯನ್ನ ಪ್ರಾರಂಭವನ್ನ ಮಾಡಲಾಯಿತು. ಯಾವಾಗ? ಜುಲೈ 2025ರಲ್ಲಿ ಪ್ರಾರಂಭವನ್ನ ಮಾಡಲಾಯಿತು. 2025 ಮತ್ತು 26ನೇ ಸಾಲಿನ ರಬಿ ಬೆಳೆಯಿಂದ 100 ಕಡಿಮೆ ಪ್ರದೇಶವನ್ನ ಪ್ರದರ್ಶನ ನೀಡುವ ಜಿಲ್ಲೆಗಳನ್ನ ಗುರಿಯಾಗಿಟ್ಟುಕೊಂಡಿದೆ. ಅಂದ್ರ 2025-26ನೇ ಸಾಲಿನ ಒಳಗ ಕಡಿಮೆ ಉತ್ಪಾದನವನ್ನ ನೀಡುವಂತ 100 ಜಿಲ್ಲೆಗಳನ್ನ ಆಯ್ಕೆ ಮಾಡಿಕೊಂಡು ಈ ಒಂದು ಯೋಜನೆಯನ್ನ ಅನುಷ್ಠಾನಕ್ಕೆ ತರಲಾಗಿದೆ.
ಈ ಯೋಜನೆಯಲ್ಲಿ 6 ವರ್ಷಗಳಲ್ಲಿ 24,000 ಕೋಟಿ, ಎಷ್ಟು ಅಮೌಂಟು? 24,000 ಕೋಟಿ ಅಮೌಂಟ್ ಅನ್ನ ಮತ್ತು ಬೆಳೆ ವೈವಿಧ್ಯೀಕರಣ, ನೀರಾವರಿ, ಸಾಲ ಪ್ರವೇಶ ಮತ್ತು ಮೂಲ ಸೌಕರ್ಯದಲ್ಲಿ 1.7 ಕೋಟಿ ರೈತರನ್ನ ಒಳಗೊಂಡ 36 ಯೋಜನೆಗಳನ್ನ ಈ ಯೋಜನೆ ಅಡಿಯಲ್ಲಿ ಒಟ್ಟುಗೂಡಿಸಲಾಗಿದೆ. ಇದಕ್ಕೆ ಅಮೌಂಟ್ ಎಷ್ಟು? 24,000 ಕೋಟಿ. ಬೆಲೆಯನ್ನ ವೈವಿಧ್ಯೀಕರಣ ಮಾಡೋದು, ನೀರಾವರಿ ಸೌಲಭ್ಯವನ್ನು ಒದಗಿಸಿಕೊಡುವುದು, ಸಾಲಕ್ಕೆ ಪ್ರವೇಶವನ್ನ ಮಾಡಿಕೊಡುವುದು, ಒಟ್ಟಾರೆಯಾಗಿ ಈ ಒಂದು ಮೂಲ ಸೌಕರ್ಯದ ನಿಧಿಯಿಂದಾಗಿ 1.7 ಕೋಟಿ ರೈತರನ್ನ ಒಳಗೊಂಡಂತ ಒಟ್ಟು 36 ಯೋಜನೆಗಳನ್ನ ಈ ಒಂದು ಸ್ಕೀಮ್ ನಿಂದ ಒಳಗೊಂಡಿದೆ. ಇದು ಮತ್ತೊಂದು ಪ್ರಮುಖವಾದಂತ ಅಂಶವಾಗಿದೆ. ಇನ್ನ ಮಹಾರಾಷ್ಟ್ರ ಸರ್ಕಾರವು ಕೃಷಿ ಸಮೃದ್ಧಿ ಯೋಜನೆಯನ್ನ ನಾವಿಲ್ಲಿ ಅಧ್ಯಯನ ಮಾಡಬಹುದು. ಈ ಒಂದು ಯೋಜನೆ 2025 ಮತ್ತು 26ನೇ ಹಣಕಾಸು ವರ್ಷದಿಂದ ಅನುಷ್ಠಾನಕ್ಕೆ ಬರುತ್ತದೆ. ಈ ಒಂದು ಯೋಜನೆ ಅಡಿಯಲ್ಲಿ ಸಾಯುವ ಹವಾಮಾನ ಮತ್ತು ನಿರೋಧಕ ಕೃಷಿಯನ್ನ ಉತ್ತೇಜನ ಮಾಡಲು 5 ವರ್ಷಗಳ ಕಾಲ ವರ್ಷಕ್ಕೆ 5,000 ಕೋಟಿ ಅನುದಾನವನ್ನ ಬಿಡುಗಡೆಯನ್ನ ಮಾಡಲಾಗಿದೆ. ಯಾವುದು? ಕೃಷಿ ಸಮೃದ್ಧಿ ಯೋಜನೆಯಲ್ಲಿ ಮಹಾರಾಷ್ಟ್ರ ಸರ್ಕಾರಕ್ಕೆ ನಾವೇನ್ ಮಾಡಿವಿ? 5,000 ಕೋಟಿಯನ್ನ ಕೊಡುವುದರ ಮೂಲಕ ಈ ಹವಾಮಾನ ಆಗ್ಬೋದು, ಸಾಯುವ ಆಗ್ಬೋದು, ನಿರೋಧಕ ಕೃಷಿಯನ್ನ ಉತ್ತೇಜನ ಮಾಡಲು 5,000 ಕೋಟಿ ಅನುದಾನವನ್ನ ಬಿಡುಗಡೆ ಮಾಡಲಾಗಿದೆ. ಅದರಲ್ಲಿ ವಿಶೇಷವಾಗಿ ಈ SC, ST ಮತ್ತು ಸಣ್ಣ ರೈತರಿಗೆ ಆದ್ಯತೆಯನ್ನು ಕೊಡಲಾಗಿದೆ. ಈ ಯೋಜನೆ ಅಡಿಯಲ್ಲಿ ಯಾವ ಆದ್ಯತೆ? SC, ST ಮತ್ತು ಸಣ್ಣ ರೈತರಿಗೆ ಆದ್ಯತೆಯನ್ನ ಕೊಡಲಾಗಿದೆ. ಇದು ಮತ್ತೊಂದು ಪ್ರಮುಖವಾದಂತ ಅಂಶವಾಗಿದೆ. ಇನ್ನೊಂದು, ಹಿಮಾಚಲ ಪ್ರದೇಶದಲ್ಲಿರುವಂತಹ ರಾಸಾಯನಿಕ ರಹಿತ ಕೃಷಿಗೆ ಪ್ರೋತ್ಸಾಹವನ್ನ ಕೊಡಲಾಗಿದೆ. ಹಿಮಾಚಲ ಪ್ರದೇಶದಲ್ಲಿ ರಾಸಾಯನಿಕ ರಹಿತ ಕೃಷಿ ಉತ್ಪನ್ನಕ್ಕೆ ನಾವು ಏನ್ ಮಾಡಿವಿ? ಪ್ರೋತ್ಸಾಹವನ್ನ ಕೊಡಲಾಗಿದೆ. ಈ ಒಂದು ಯೋಜನೆಯಲ್ಲಿ 2.2 ಲಕ್ಷ ರೈತರು ಭಾಗಿಯಾಗುವ ಯೋಜನೆಯಾಗಿದೆ. ಇದರಲ್ಲಿ ಭಾಗಿಯಾಗುವಂತ ರೈತರ ಪ್ರಮಾಣ ಎಷ್ಟು? 2.2 ಲಕ್ಷ ರೈತರು ಭಾಗಿಯಾಗ್ತಾರೆ. ಹಾಲಿಗೆ 90 ರೂಪಾಯಿ, ಇದು ಕೆಜಿ ಅಂತ ಆಗೈತೆ, ಲೀಟರ್ ಮಾಡ್ಕೊಳ್ಳಿ. ಹಾಲಿಗೆ 90 ರೂಪಾಯಿ, ಗೋಧಿಗೆ 60 ರೂಪಾಯಿ ಅಂತೆ ಬೆಂಬಲ ಬೆಲೆಯನ್ನ ಘೋಷಣೆ ಮಾಡುವಂತ ಯೋಜನೆಯನ್ನ ಇದರಲ್ಲಿ ಹಮ್ಮಿಕೊಳ್ಳಲಾಗಿದೆ. ಇದು ಮತ್ತೊಂದು ಪ್ರಮುಖವಾದಂತ ಅಂಶವಾಗಿದೆ. ಇನ್ನ 2024 ಮತ್ತು 24ನೆಯ ಹೊಸ ಕೈಗಾರಿಕಾ ಕೃಷಿ ನೀತಿ ಏನಿದೆಯಲ್ಲ, ಅದರ ಮುಖ್ಯ ಗುರಿ ಏನಂತಂದ್ರ, ಇಲ್ಲಿ ನೋಡ್ರಿ, ಡಿಜಿಟಲ್ ಕೃಷಿಯನ್ನ ಮಾಡುವುದು. ಅಂದ್ರ AI ಅನ್ನ ಬಳಸಿಕೊಂಡು, ಡ್ರೋನ್ ಅನ್ನ ಬಳಸಿಕೊಂಡು, ಅಗ್ರಿ ಸ್ಟ್ಯಾಕ್ ಅನ್ನ ಬಳಸಿಕೊಂಡು ನಾವು ಆದಷ್ಟು ಏನ್ ಮಾಡ್ಬೇಕು, ಈ ಕೃಷಿಯಲ್ಲಿ ಡಿಜಿಟಲೀಕರಣ ಮಾಡ್ಬೇಕಂತೇಳಿ ಈ ಹೊಸ ಕೃಷಿ ನೀತಿಯ ಒಂದು ಪ್ರಮುಖವಾದಂತ ಗುರಿ ಆಗಿದೆ. ಎರಡನೇದೇನು? ಬೆಳೆ ವಿಮೆಯನ್ನ ಸುಧಾರಣೆ ಮಾಡೋದು. ಈ ಪ್ರಧಾನಮಂತ್ರಿ ಫಸಲ್ ಬಿಮಾ ಯೋಜನೆ ಏನಿದೆಯಲ್ಲ, ಅದರಲ್ಲಿ ಮತ್ತಷ್ಟು ಕೆಲವೊಂದು ಸುಧಾರಣೆಗಳ ಮಾಡುವುದನ್ನ ಈ ಹೊಸ ಕೈಗಾರಿಕಾ ಕೃಷಿ ನೀತಿಯು ಒಳಗೊಂಡಿದೆ.
ಅದಷ್ಟೇ ಅಲ್ಲದೆ ಮಾರುಕಟ್ಟೆಯನ್ನ ಸುಧಾರಣೆ ಮಾಡ್ಬೇಕಂತೇಳಿ ಅದಕ್ಕಾಗಿ ಈ ನ್ಯಾಮ್ ಅಂತೇಳಿ ಒಂದು ಸಿಸ್ಟಮ್ ಅನ್ನ ಅನುಷ್ಠಾನಕ್ಕೆ ಬಂದಿದೆ. ಮತ್ತು ಖಾಸಗಿ ಮಾರುಕಟ್ಟೆಯನ್ನ ಸುಧಾರಿಸುವುದರ ಮೂಲಕ ಒಟ್ಟಾರೆಯಾಗಿ ಈ ಮಾರುಕಟ್ಟೆ ವ್ಯವಸ್ಥೆಯನ್ನ ಸುಧಾರಣೆ ಮಾಡುವಂತದ್ದು ಈ ಹೊಸ ಕೃಷಿ ನೀತಿಯ ಮತ್ತೊಂದು ಪ್ರಮುಖವಾದಂತ ಗುರಿ ಆಗಿದೆ. ಅದಷ್ಟೇ ಅಲ್ಲದೆ ನೈಸರ್ಗಿಕ ಕೃಷಿ ಮತ್ತು ಹವಾಮಾನ ಅನುಕೂಲ ಕೃಷಿಯನ್ನು ನಾವೇನ್ ಮಾಡುವುದು, ಒದಗಿಸಿಕೊಡುವಂತ ಕೆಲಸವನ್ನ ಮಾಡ್ಕೋಬೇಕು. ಏನೋ ನಮ್ಮದ ದೇಶದಲ್ಲಿರುವಂತ ಕೃಷಿ ಹೆಂಗೈತಿ, ಮಳೆ ಒಂದಿಗಿನ ಜೂಜಾಟವಂತ ನಾವು ಕರಿತೇವೆ. ಹೀಗಾಗಿ ಆ ಹವಾಮಾನದಲ್ಲಿ ಏನು ಬದಲಾವಣೆ ಆಗುತ್ತಲ್ಲ, ಆ ಬದಲಾವಣೆಗೆ ತಕ್ಕಂತೆ ನಾವು ಕೃಷಿಯಲ್ಲಿ ಏನ್ ಮಾಡ್ಕೋಬೇಕು, ಸುಧಾರಣೆಯನ್ನ ಮಾಡುವುದು ಈ ಒಂದು ನೀತಿಯ ಮತ್ತೊಂದು ಪ್ರಮುಖವಾದಂತ ಗುರಿಯಾಗಿದೆ. ಅದಷ್ಟೇ ಅಲ್ಲದೆ ಎಣ್ಣೆ ಬೀಜಗಳ ಉತ್ಪಾದನೆಗೆ ನಾವು ಏನ್ ಮಾಡ್ಬೇಕು, ಪ್ರೋತ್ಸಾಹವನ್ನ ಕೊಡಬೇಕಾಗ್ತದ. ತೋಟಗಾರಿಕೆ ಮತ್ತು ರಫ್ತಿಗೆ ಪ್ರೋತ್ಸಾಹವನ್ನು ನೀಡುವುದರ ಮೂಲಕ ನಾವೇನ್ ಮಾಡ್ಬೋದು, ನಮ್ಮ ದೇಶದ ಕೃಷಿ ಉತ್ಪನ್ನಕ್ಕೆ ಯೋಗ್ಯವಾದಂತ ಬೆಲೆಯನ್ನ ನೀಡುವುದಕ್ಕೆ ನಮ್ಗೆ ಏನಾಗ್ತದೆ, ಸಹಾಯ ಆಗ್ತದೆ. ಏನ ಇಷ್ಟು ವಿದ್ಯಾರ್ಥಿಗಳೇ, 2024 ಮತ್ತು 25ರ ಹೊಸ ಕೈಗಾರಿಕಾ ನೀತಿಯ ಪ್ರಮುಖವಾದಂತ ಗುರಿಗಳು, ಅದರ ಪ್ರಮುಖ ಅಂಶಗಳನ್ನ ಸಂಕ್ಷಿಪ್ತವಾಗಿ ವಿವರಣೆಯನ್ನ ಮಾಡಲಾಗಿದೆ. ನಿಮ್ಮ ಎಕ್ಸಾಮ್ ಒಳಗಡೆ ಇದ್ರ ಮೇಲೆ ಏನ್ ಮಾಡ್ಬೋದು, 5 ಅಂಕದ ಪ್ರಶ್ನೆಯಾಗಿ ಎಕ್ಸಾಮ್ ಒಳಗಡೆ ಕೇಳಬಹುದು. ಅಷ್ಟು ಒಂದು ಅಂಶವನ್ನ ಇಲ್ಲಿ ಕವರ್ ಮಾಡಲಾಗಿದೆ. ಇಲ್ಲಿಯ ತನಕ ವಿಡಿಯೋನ ವೀಕ್ಷಣೆ ಮಾಡಿದಂತ ಎಲ್ಲಾ ವಿದ್ಯಾರ್ಥಿಗಳಿಗೆ ಧನ್ಯವಾದಗಳನ್ನ ತಿಳಿಸ್ತಾ ಈ ತರಗತಿಯನ್ನ ಇಲ್ಲಿಗೆ ಮುಗಿಸ್ತೇನೆ. Thank you, ನಮಸ್ಕಾರ.